ಸಭಾಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಹಾಂ, ಇದರಲ್ಲಿ ಕಲೆ ಸಾಹಿತ್ಯದ ಬಗ್ಗೆ, ಸಂಗೀತದ ಬಗ್ಗೆ, ನಾಟಕದ ಬಗ್ಗೆ, ಯಕ್ಷಗಾನದ ಬಗ್ಗೆ ಮಾತಾಡಬೇಕಾದ್ರೆ ಅದು ಆಕಾಶದಷ್ಟಗಲ.
ಸರ್, ನಿಮಗೆ ಚೀಟಿ ಕಳ್ಸೀನಿ ನಾನು.
ಆ ಚೀಟಿನ ಓದಿದೆ, ಲಾಸ್ಟ್ ಲೈನ್ ಅರ್ಥ ಆಗಲಿಲ್ಲ ನನಗೆ. ಅಲ್ಲ, ಲಾಸ್ಟ್ ಲೈನ್ ಅರ್ಥ ಆಗ್ದಂಗೆ ಬರ್ದಿರೋದು ತಮ್ಮದೊಂದು ದೊಡ್ಡ ಕಲೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಬ ಕಳಿಸ್ಯಾರ ಚೀಟಿ, ಭಾಳ ಕಷ್ಟಪಟ್ಟು ಓದ್ತಾ ಇದ್ದೀನಿ, ಲಾಸ್ಟ್ ಲೈನ್ ಅರ್ಥ ಆಗ್ತಾಯಿಲ್ಲ. ಅದು ಒಂದು ದೊಡ್ಡ ಅದು ಒಂದು ದೊಡ್ಡ ಕಲೆ ತಮ್ಮದು,
ಆಮೇಲೆ ಮನೆಗೆ ಹೋಗೋದು, ಮನೆಗೆ ಹೋಗೋ.
ಸಭಾಪತಿಗಳೇ, ಸಭಾಪತಿ.
ಅದಕ್ಕೆ ಧನ್ಯವಾದಗಳು. ಭಂಡಾರಿ ಅವರು ಕೇಳಿರ್ತಕ್ಕಂಥದ್ದು ಯಕ್ಷಗಾನ ಕಲೆಯನ್ನು ಇನ್ನೂ ಪೋಷಿಸಿ ಮುಗಿಲೆತ್ತರಕ್ಕೆ ಬೆಳೆಸಬೇಕು ಅನ್ನೋ ವಿಚಾರದಲ್ಲಿ ಭಾಳ ಅತ್ಯಂತ ಸಮಯೋಚಿತವಾಗಿ ಇದನ್ನು ಮೂವ್ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಬೆಂಬಲವನ್ನು ಕೊಡಬೇಕಾಗ್ತದೆ. ಯಕ್ಷಗಾನ ಬೇರೆ ಅಲ್ಲ, ಯಕ್ಷಗಾನದಲ್ಲಿ ಬರ್ತಕ್ಕಂಥ ಸಾಹಿತ್ಯ ಇರ್ಬೋದು, ನಾಟಕ ಕಲೆಗಳಿರ್ಬೋದು, ಬೇರೆ ಬೇರೆ ದೃಷ್ಟಿಕೋನಗಳಲ್ಲಿ ಮಾಡಿರ್ತಕ್ಕಂಥದ್ದು ಜಾನಪದದ ಇನ್ನೊಂದು ಭಾಗ. ನಾವಿವತ್ತು ನಾನು ಆಗಲೇ ಯಾವಾಗಲೂ ಮಾತಾಡುವಾಗ ನಾನು ಹೇಳ್ತೀನಿ, ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು ವಚನ ಸಾಹಿತ್ಯದ ಅಡಿಯಲ್ಲಿ, ದಾಸ ಸಾಹಿತ್ಯದ ಅಡಿಯಲ್ಲಿ, ಜಾನಪದ ಸಾಹಿತ್ಯದ ಅಡಿಯಲ್ಲಿ, ತತ್ವಪದಗಳ ಆಧಾರದಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು. ಈ ಯಕ್ಷಗಾನದಲ್ಲಿ ಮಸು ಇತ್ತೀಚೆಗೆ ಬಂದಂಥ ಸುಬ್ರಾಯ ಚಕ್ಕಾಡಿಯವರು, ನಾನು ಯಾವಾಗಲೂ ಮಾತಾಡಿ ಸುಬ್ರಾಯ ಚಕ್ಕಾಡಿಯವರು ಚೊಕ್ಕಾಡಿ ಊರಿನವರು, ಅವರೊಂದು ಕೊಟ್ಟಿರ್ತಕ್ಕಂಥ ಮುನಿಸು ತರವೇ ಮುಗದೆ ಹಿತವಾಗಿ ನಗಲು ಬಾರದೆ ಅನ್ನೋ ವಿಚಾರ ಇದೆಯಲ್ಲ, ಅದನ್ನು ಯಕ್ಷಗಾನ ಕಲಾವಿದರು ಹತ್ತು ಥರದಲ್ಲಿ ಆಡ್ತಾರೆ. ಅದನ್ನು ಅದು ಸುಮಾರು ಹತ್ತು ಲಕ್ಷಕ್ಕೂ ಮಿಗಿಲಾಗಿ ಲೈಕಿಂಗ್ ಬಂದಿದೆ.
ಈಗ ಬರ್ತಾವ.
ಅದು ಅದು ಬಹುದೊಡ್ಡವಾಗಿರ್ತಕ್ಕಂಥದ್ದು. ಹಾಂ, ಆಮೇಲೆ ಕಯ್ಯಾರ ಕಿಯಣ್ಣ ಇರ್ಬೋದು, ಗೋಪಾಲಕೃಷ್ಣ ಅಡಿಗರು ಇರ್ಬೋದು, ಮುದ್ದಣ ಇರ್ಬೋದು, ಇವರೆಲ್ಲ ಗೋ ಶಿವರಾಮ್ ಕಾರಂತರು, ಇವರೆಲ್ಲ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದಂಥ ಮಹಾನ್ ಕವಿಗಳು. ಅವ್ರು ಕೊಟ್ಟಿರ್ತಕ್ಕಂಥ ಸಾಹಿತ್ಯ ಶ್ರೀಮಂತಿಕೆ ಇದೆಯಲ್ಲ, ಆ ಶ್ರೀಮಂತಿಕೆಯನ್ನು we cannot explain in words ಅಂತ ಪದಗಳೇ ಇಲ್ಲ ಅವ್ರಿಗೆ ಹೇಳ್ಬೇಕಾರೆ. ಹೀಗಾಗಿ ಉತ್ತರ ಕನ್ನಡದಲ್ಲಿ ಬರ್ತದೆ ನೋಡಿ ಒಂದು ಪ ಅದು ಅದನ್ನು ಕೂಡ ಯಕ್ಷಗಾನದಲ್ಲಿ ಬಂದಿದೆ. ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಅದನ್ನು ಕಂಡ ನಮ್ಮ ಹಳ್ಳಿಯ ಮಂದಿ ದಿಕ್ಕೆ ತಪ್ಪಿ ಹೋತ, ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ, ಆ ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ, ಕಬ್ಬಿಣ ಕಾಸಿ ಬಡಿಯುವ ಮುನ್ನ ಹುಡುಗಿ ಅದು ಹೋತ, ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಠಕ್ಕಂತ ಬಂತ, ಏ ಹುಡುಗಿ ಓಡುತ್ತ ಮೇಲೆ ಎತ್ತಿದ ಕೈ ಪಟಕ್ಕಂತ ಬಂತ, ಕಬ್ಬಿಣ ಮೇಲೆ ಕೂಂಡ್ರ ಒಡೆತ, ಕೈಯ ಮೇಲೆ ಬಿತ್ತ ಕಲಿತ ಹುಡುಗಿ.
ಸ್ವಲ್ಪ ಆ ಕಡೆ ಮುಖ ಮಾಡಿ ಮಾತಾಡು.
ಇದನ್ನ ಯಾಕೆ ಅವತ್ತು ಹೇಳಿದ್ದಾರೆ? ಒಂದೊಂದು ಅದನ್ನ ಬಣ್ಣನೆ ಮಾಡ್ತಾರೆ.
ಸರ್ ಅಲ್ಲ ಸರ್,
ಒಂದು ನರ್ಸು ಆ ಊರಿಗೆ ಮೊದಲೇ ಬರುವಾಗ ಆ ಹುಡುಗಿಯನ್ನು ವರ್ಣನೆ ಮಾಡ್ತಕ್ಕಂಥದ್ದು ವಿಚಾರ ಇರ್ಬೋದು.
ಸಕಲ ಕಲಾವಲ್ಲಭನ್ ತಾವು.
ಆ ದುರ್ಗಾರ ಹೊಸಕೋಟ್ಗೆ ಹೇಳಿರ್ತಕ್ಕಂಥದ್ದು, ಹಾ ಅದನ್ನು ಆಡಿರ್ತಕ್ಕಂಥದ್ದು ಇದು ಸಾಹಿತ್ಯ. ಅದಕ್ಕೆ ನಾನು ಹೇಳಿದ್ದೆ, ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಹಾಗಾಗಿ ಹೇಳಿದೆ, ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ, ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ, ಜೊತೆ ಸೇರಲು ಜೀವನ ಪಾವನ ಮುನಿಸುತ್ತರವೇ ಮುಗದೆ ಹಿತವಾಗಿ ನಗಲು ಬಾರ. ನಾವಿರ್ತಕ್ಕಂಥ ಸಭೆಯಲ್ಲಿ ಹಿತವಾಗಿ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಿಗೆ ನಗದು.
ಭೋಜೇಗೌಡ್ರೆ, ಯಾರಿಗೆ ಅಂತ ಹೇಳ್ಬಿಡಿ ಅಲ್ಲ, ಯಾರಿಗೆ ಹೇಳ್ತಾ ಇದ್ದೀರ ಅಂತ ಹೇಳ್ಬಿಡಿ, ಗೊತ್ತಾಗ್ಲಿ ಎಲ್ಲರಿಗೂ.
ಆ ಆ
ಅಲ್ಲ ಅಲ್ಲ, ಅವ್ ಯಾವಾಗ ಈ ಕಡೆ ಮುಖ ಮಾತಾಡ ಮಾತಾಡೋದು, ಈಗ ಮುಖ ಮಾಡಿ ಮಾತಾಡೋದು.
ನಮ್ಮ ಭಂಡಾರಿಯವರು ಮೂವ್ ಮಾಡಿರ್ತಕ್ಕಂಥ ವಿಚಾರದಲ್ಲಿ ದಯಮಾಡಿ ಸರ್ಕಾರ ಇವತ್ತು ಯಕ್ಷಗಾನವನ್ನು ಪ್ರೋತ್ಸಾಹಿಸಬೇಕು, ಜಾನಪದವನ್ನು ಪ್ರೋತ್ಸಾಹಿಸಬೇಕು, ಸಾಹಿತ್ಯವನ್ನು. ಇವತ್ತು ಸಾಹಿತ್ಯ ಪ್ರಪಂಚ ಬಹಳ ಶ್ರೀಮಂತಿಕೆ ಇದೆ. ಆ ಶ್ರೀಮಂತಿಕೆಯನ್ನು ಇನ್ನೂ ಹೆಚ್ಚು ಶ್ರೀಮಂತ ಮಾಡೋ ದೃಷ್ಟಿಯಲ್ಲಿ ಐವತ್ತಲ್ಲ ನೂರು ಕೋಟಿ ಕೊಟ್ಟರು ಕೂಡ ನಮ್ಮದು ಬಜೆಟ್ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ, ಆ ಮೂರು ಲಕ್ಷ ಇಪ್ಪತ್ತೇಳು ನೂರು ಕೋಟಿ ಕೊಟ್ಬಿಡಿ ನಮ್ಮ ಸಾಹಿತ್ಯಕ್ಕೆ.
ರೈಟ್,
ನಿಜವಾಗ್ಲೂ ಯಕ್ಷಗಾನ ಕಲಾವಿದರನ್ನ ಮತ್ತೆ ಮತ್ತೆ ಹುರಿದುಂಬಿಸಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಯಕ್ಷಗಾನ ಕಲಾವಿದರು ಬರೋಂಥ ಅವಕಾಶ ಮಾಡಿಕೊಡ್ತಕ್ಕಂಥ. ಇವತ್ತು ಒಂದು ಕಾಲದಲ್ಲಿ ನೋಡಿ ಪಿಕ್ಚರ್ ಬಿಟ್ಟರೆ ಬೇರೆ ಇರಲಿಲ್ಲ.
ಸಾಕು.
ಇವತ್ತು ಸೀರಿಯಲ್ಗಳಲ್ಲಿ ಅವಕಾಶ ಸಿಕ್ಕಿದ್ದರಿಂದ ಸಾವಿರಾರು ಜನ ಸೀರಿಯಲಲ್ಲಿ ಇವತ್ತು ಆಚೆ ಬಂದಿದ್ದಾರೆ. ಹಾಗಾಗಿ ಅದು ಒಂದು ಆಗ್ತದೆ. ದಯಮಾಡಿ ಅವಕಾಶ ಮಾಡಬೇಕು ಅಂತ ಸರ್ಕಾರವನ್ನು ಈ ಸಂದರ್ಭದಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಭಾರತಿ ಶೆಟ್ಟಿ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲೇ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.